ಬಳಗ ಸುಳ್ಯ ಹಾಗೂ ಶ್ರೀ ಸುಬ್ರಹ್ಮಣ್ಯೇಶ್ವರ ಪದವಿ ಪೂರ್ವ ಕಾಲೇಜು ಮತ್ತು ಪ್ರೌಢಶಾಲಾ ಜಂಟಿ ಆಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾಡ್ದು ಜನವರಿ 1ನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ಇವತ್ತು ಎಲ್ಲ ಪತ್ರಿಕಾ ವರದಿಗಾರರು, ಮಾಧ್ಯಮ ವರದಿಗಾರರು ಇವತ್ತು ಆಗಮಿಸಿದ್ದಾರೆ. ಈ ಶಾಲಾ ಒಂದು ಮುಖ್ಯೋಪಾಧ್ಯಾಯರಂತ ಶ್ರೀಮತಿ ನಂದ ಮೇಡಮನ್ನು ಎಲ್ಲರ ಪರವಾಗಿ ನಾನು CCRT ಬಳಗ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಅದೇ ರೀತಿ CCRT ಬಳಗವನ್ನು 10-15 ವರ್ಷಗಳಿಂದ ಕಟ್ಟಿ ಬೆಳೆಸಿ ಬೇರೆ ಬೇರೆ ರಾಜ್ಯಗಳಲ್ಲಿ ಮತ್ತು ತಾಲೂಕಿನಲ್ಲಿ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಮೂಲಕ ಆ ಒಂದು ಸಂಘಟನೆಯನ್ನು ಮಾಡಿದಂಥ ನಮ್ಮ CCRT ಬಳಗದ ಅಧ್ಯಕ್ಷರಾದಂಥ ಶ್ರೀಯುತ ಚಿನ್ನಪ್ಪ ಗೌಡರು ಇವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀಧರ ಗೌಡರು ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ನಾನು ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಶಾಲಾ SMC ಸದಸ್ಯರು ಹಾಗೂ ಈ ಶಾಲಾ ಅಧ್ಯಾಪಕ ವೃಂದ ಇಲ್ಲಿ ಉಪಸ್ಥಿತರಿದೆ.
ಕೃಷ್ಣ ಭಟ್.
ತಮ್ಮನ್ನು ಕೂಡ ನಾನು CCRT ಬಳಗದ ವತಿಯಿಂದ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ.
ಸ್ಟಾರ್ಟಾ?
Start start start. ಅದನ್ನು ಸ್ಟಾರ್ಟ್ ಸ್ಟಾರ್ಟ್ ಸ್ಟಾರ್ಟ್.
ಎಲ್ಲ ಆತ್ಮೀಯ ನಮ್ಮ ಶಿಕ್ಷಕ ಬಂಧುಗಳೇ ಹಾಗೂ ಈ ಶಾಲೆಯ ಉಪ ಪ್ರಾಂಶುಪಾಲರಾಗಿರ್ತಕ್ಕಂಥ ನಂದಾ ಮೇಡಮ್ರವರೇ, ಹಿರಿಯ ಶಿಕ್ಷಕರಾದಂತಹ ನಮ್ಮ ಶ್ರೀಕೃಷ್ಣ ಭಟ್ರೆ ಹಾಗೂ ಸತೀಶ್ ಅವರೇ, ಸುರೇಶ್ ಅವರೇ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಧರ ಗೌಡ್ರೆ ಹಾಗೂ ನಮ್ಮ ಸಂಘದ ಕಾರ್ಯದರ್ಶಿಯಾಗಿರ್ತಕ್ಕಂಥ ಕೇಶವ್ ಸರ್ ಅವರೇ, ಇವತ್ತು ನಾವು ಇಲ್ಲಿ ಒಂದು ಭಾಳ ಮುಖ್ಯವಾದಂಥ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮನ್ನು ಇವತ್ತು ಇಲಾಖೆಯ ಮುಖೇನ ನಾವು ಹಮ್ಮಿಕೊಂಡಿದ್ದೇವೆ. ಭಾಳ ಮುಖ್ಯವಾಗಿ ಇದನ್ನು ನಾವು ಈ ಏನು ವಿಚಾರ ತಿಳಿಸ್ತೇವೆ ಅಂತ ಹೇಳಿದರೆ, ಜನವರಿ 1ನೇ ತಾರೀಕು ಹೊಸ ವರ್ಷ, ಶ್ರೀ ಸುಬ್ರಹ್ಮಣ್ಯನ ಆಶೀರ್ವಾದದಿಂದ ಈ ಸುಬ್ರಹ್ಮಣ್ಯೇಶ್ವರ ಪದವಿ ಪೂರ್ವ ಕಾಲೇಜಿನ ಒಂದು ಸಹಕಾರದೊಂದಿಗೆ ವಲ್ಲೀಶ ಸಭಾಭವನದಲ್ಲಿ ಒಂದು ವಿನೂತನ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಅದು ಏನಂತ ಹೇಳಿದರೆ ಅಂತಾರಾಜ್ಯ ಸಂಗೀತ ಹಬ್ಬ ಅಂತೇಳಿ. ಇದು ಒಂದು ಸಾಂಪ್ರದಾಯಿಕ ಮತ್ತು ನವೀನ ವಾದ್ಯಗಳ ಪರಿಚಯ ಮಾಡುವಂಥ ಒಂದು ಕಾರ್ಯಕ್ರಮ ಆಗಿದೆ. ನಮ್ಮ ತಂಡ ಅಂದರೆ CCRT ಬಳಗ ಅನ್ನೋದು ಒಂದು CCRT ಅಂತ ಹೇಳಿದರೆ ಹೆಚ್ಚು ಗೊತ್ತಿಲ್ಲ, ಅದು Centre for Culture and Resource Training ಅಂತೇಳಿ ಶಿಕ್ಷಕರಿಗೆ ಕೊಡುವಂಥ ಒಂದು ಸಾಂಸ್ಕೃತಿಕ ಶೈಕ್ಷಣಿಕ ಒಂದು ತರಬೇತಿ. ಇದು ದೆಹಲಿಯಲ್ಲಿ ಇದರ ಕೇಂದ್ರ ಸ್ಥಾನ ಇದೆ. ನಾವು ದೆಹಲಿಯಲ್ಲಿ ತರಬೇತಿ ಪಡೆದಂಥ ನಾನು ಸುಮಾರು ಭಾರತದ ದೇಶದ ಹಲವಾರು ದೇಶಗಳಲ್ಲಿ ನಾನು ತರಬೇತಿ ಪಡೆದಿದ್ದೇನೆ. ಜೊತೆಗೆ ಇದರ ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ರಾಷ್ಟ್ರೀಯ ಏಕತೆಯನ್ನು ಸಾಧಿಸುವುದು ಅಂತ ಹೇಳಿದ್ರೆ ನ್ಯಾಷನಲ್ ಇಂಟಗ್ರಿಟಿ ಪ್ರೋಗ್ರಾಮ್ ಆಗಿದೆ ಇದು. ಹಾಗಾಗಿ ನಾವು ಆರಂಭದಲ್ಲಿ ತೆಲಂಗಾಣದಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಆನಂತರ ಕೇರಳದಲ್ಲಿ ಕಾರ್ಯಕ್ರಮ ಮಾಡಿದ್ದೇವೆ, ಹಾಗೆ ಉತ್ತರಾಖಂಡ ರಾಜ್ಯದಲ್ಲಿ ಮಾಡಿದ್ದೇವೆ, ಪಶ್ಚಿಮ ಬಂಗಾಳದಲ್ಲಿ ಒಂದು ಟ್ರೈಬಲ್ ಕ್ಯಾಂಪ್ ಮಾಡಿದ್ದೇವೆ, ಹಾಗೆ ಕಾಶ್ಮೀರ ರಾಜ್ಯದಲ್ಲೂ ಕೂಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಬಹಳ ವಿಶಿಷ್ಟವಾಗಿ ಅಂದರೆ ನಮ್ಮದು ಒಂದು ಅರ್ಧ ದಿವಸದ ಕಾರ್ಯಕ್ರಮ ಅಲ್ಲಿ ನಡೀತಿತ್ತು, ಅವರದ್ದು ಅರ್ಧ ದಿವಸ ಮಿಲಿಜುಲಿ ಪ್ರೋಗ್ರಾಮನ್ನು ನಾವು ಮಾಡ್ತಾಯಿದ್ವಿ. ಇದು ಏನಪ್ಪ ಅಂತ ಹೇಳಿದರೆ ಶಿಕ್ಷಕರ ಮುಖೇನ ನಮ್ಮ ಸಮುದಾಯವನ್ನು ಒಗ್ಗೂಡಿಸುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಅದರ ಅಂಗವಾಗಿ ನಾವು ಬೇರೆ ಬೇರೆ ರೀತಿಯಂಥ ಕಾರ್ಯಕ್ರಮಗಳು, ಅದು ತಾಲೂಕು ಹಂತದಲ್ಲಿ ಹೇಳೋದಾದರೆ ನಾಣ್ಯ ಸಂಗ್ರಹ ಸ್ಪರ್ಧೆ ಇರ್ಬೋದು, ಅಥವಾ ಸ್ಟ್ಯಾಂಪ್ ಕಲೆಕ್ಷನ್ ಕಾಂಪಿಟೇಷನ್ ಇರ್ಬೋದು, ಆಮೇಲೆ ನಮ್ಮ ಟ್ರೆಡಿಷನಲ್ ಅಥವಾ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಒಂದು ಏನು ನಮ್ಮ ಚೆನ್ನೆಮಣೆ ಸ್ಪರ್ಧೆಯನ್ನು ಮೊಟ್ಟ ಮೊದಲು ತಾಲೂಕು ಮಟ್ಟದಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ ನಮ್ಮ ಸಂಘಟನೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಒಂದು ಈ ವರ್ಷ ನಾವು ಹೊಸ ವರ್ಷ ಒಂದು ಎಲ್ಲಿ ಮಾಡುವಂತ ಕೇಳಿಕೊಂಡಾಗ ಭಾಳ ಸಂತೋಷ ನಮಗೆಲ್ಲರೂ. ಸೋಮಶೇಖರ್ ಸರ್ ಇದಕ್ಕೆ ಭಾಳ ರೂವಾರಿಗಳು, ಅವರು ನಮಗೆ ಪ್ರಾಂಶುಪಾಲರು ಭಾಳಷ್ಟು ಸಹಕಾರ ನೀಡಿದ್ದಾರೆ. ಸೊ ಹಾಗೆ ನಂದಾ ಮೇಡಮ್ ಕೂಡ ಉಪ ಪ್ರಾಂಶುಪಾಲರಾಗಿದ್ದಾರೆ, ಅವರು ಕೂಡ ಅವರ ಸಹ ಉದ್ಯೋಗಿಗಳೊಂದಿಗೆ ನಮಗೆ ಪೂರ್ಣ ಸಹಕಾರವನ್ನು ನೀಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಹಲವಾರು ಕಲಾವಿದರು ಭಾಗವಹಿಸ್ತಾರೆ. ಭಾಳ ಮುಖ್ಯವಾಗಿ ಇಲ್ಲಿ ಏನು ಕೊಳಲು ವಾದನ ಇರ್ಬೋದು, ಅಲ್ಲಿ ವಿಖ್ಯಾತ್ ಅಂತೇಳಿ ವೀಕ್ಷಿತ್ ಕುತ್ಯಾಳ್ ಅಂತೇಳಿ ಒಬ್ಬರು ಬರ್ತಾರೆ. ಆಮೇಲೆ ಮ್ಯಾಂಡೋಲಿನ್ ಅನ್ನುವಂಥ ಒಂದು ವಾದ್ಯ, ಹಾಗೆ ಗಿಟಾರ್ ಇರ್ಬೋದು, ಆಮೇಲೆ ವಯಲಿನ್ ಇದೆ, ಹಾಗೆ ಕೀಬೋರ್ಡ್ ಇದೆ, ಅದ್ರ ಜೊತೆಗೆ ಸ್ಯಾಕ್ಸೋಫೋನ್ ಇದೆ. ಆಮೇಲೆ ಕೊನೆಯದಾಗಿ ಮಡಿಕೇರಿಯ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಒಂದು ಏನು ನಾಗಸ್ವರದ ಜೊತೆಗೆ ಮಡಿಕೇರಿ ವಾದ್ಯದ ಒಂದು ತಂಡ ಇದೆ. ಇವರು ಸಾಗರದಿಂದ ಒಬ್ಬರು ಮೇಡಮ್ ಬರ್ತಾರೆ, ವೀಣಾವಾದಕರು. ಮೈಸೂರಿಂದ ಒಬ್ಬರು ವೀಣಾ ಸಿತಾರ್ ವಾದಕರು ಬರ್ತಾರೆ. ಹಾಗೆಯೇ ಬಂಟ್ವಾಳದಿಂದ ಮತ್ತು ಮಂಚಿ, ವಿಟ್ಲ ಮಂಚಿಯಿಂದ ವಿದ್ಯಾರ್ಥಿನಿ ಬರ್ತಾರೆ. ಇಲ್ಲಿ ಭಾಳ ಮುಖ್ಯವಾಗಿ ಅಂದರೆ ಒಂದು SLC ಕಲ್ತಿರುವಂಥ ವಿದ್ಯಾರ್ಥಿನಿ, ಒಂದು ಯುವ ಪ್ರತಿಭೆ, ಅಂಥ ಯುವ ಪ್ರತಿಭೆಗಳಿಗೆ ಒಂದು ವೇದಿಕೆ ನಾವು ಇಲ್ಲಿ ಕಲಿಸಿಕೊಡ್ತಿದ್ದೇವೆ. ಜೊತೆಗೆ ನಮ್ಮ ಊರಿನವರಿಗೆ ಕೂಡ ಒಂದು ಉತ್ತಮವಾದ ವೇದಿಕೆ. ಅದ್ರ ಜೊತೆಗೆ ಹೊರ ರಾಜ್ಯಗಳಿಂದ ತೆಲಂಗಾಣದಿಂದ ಕೂಡ ಇಲ್ಲಿ ಏನು ಫೋಕ್ ಡ್ಯಾನ್ಸಿಗೆ ಕೂಡ ಬರ್ತಾರೆ. ಅವರು ಕೂಡ ನಮ್ಮ CCRT ಬಳಗದ ಸದಸ್ಯರೇ ಆಗಿದ್ದಾರೆ. ಹಾಗೆ ರಾಯ್ಕರ್ ಅನ್ನುವರ ಒಬ್ಬರು ನಮ್ಮ ಭರತನಾಟ್ಯ ಕಾರ್ಯಕ್ರಮ ಕೊಡ್ತಾರೆ, ಅನುಶ್ರೀ ರಾಯ್ಕರ್ ಅಂತೇಳಿ. ಅವರು ಕಾಮಾಕ್ಷಿ ನೃತ್ಯ ಕಲಾಲಯ ಬೆಂಗಳೂರು ಇಲ್ಲಿಯ ಕಲಾವಿದೆ ಮತ್ತು ಅವರ ಗುರುಗಳೊಂದಿಗೆ ಅವರು ಇಲ್ಲಿ ಬಂದು ಅವರು ಕೂಡ ಒಂದು ಭರತನಾಟ್ಯ ಕಾರ್ಯಕ್ರಮ ಇದೆ. ಜೊತೆಗೆ ನಮ್ಮ ಏನು ಸ್ಥಳೀಯ ಸುಬ್ರಹ್ಮಣ್ಯ ಮತ್ತು ಕುಮಾರಸ್ವಾಮಿ ಶಾಲೆಯ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ ಮತ್ತು ನಮ್ಮ ಸ್ಥಳೀಯ ಶಾಲೆಯಿಂದ ಕಾರ್ಯಕ್ರಮ, ಹಾಗೆ ಇಲ್ಲಿಯ ವಿದ್ಯಾರ್ಥಿಗಳಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಇಲ್ಲಿಯ ಎಲ್ಲ ಊರಿನವರು ಮತ್ತು ನಮ್ಮ ಶಿಕ್ಷಕ ಬಂಧುಗಳು ಹಾಗೆ ಪ್ರತಿಯೊಬ್ಬರು ಕೂಡ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹಾಗೆ ಭಾಳ ಮುಖ್ಯವಾಗಿ ದೇವಸ್ಥಾನದ ಏನು ವ್ಯವಸ್ಥಾಪನಾ ಸಮಿತಿಯವರು ಶ್ರೀ ಹರೀಶ್ ಇಂಜಾಡಿಯವರು ಕೇಳಿಕೊಂಡಾಗ ಅವರು ನಮಗೆ ಭಾಳ ಸಂತೋಷದಿಂದ ನಮಗೆ ಸಹಕಾರನ ಕೊಡಲಿಕ್ಕೆ ಒಪ್ಪಿದ್ದಾರೆ. ಹಾಗೆ ನಮ್ಮ EO ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂತಹ ಯಾರು ಅರವಿಂದ ಅಯ್ಯಪ್ಪ ಸುತ್ತಗುಂಡಿಯವರು, ಅವರು ಕೂಡ ನಮಗೆ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಹಾಗೆ ರಾಜೇಶ್ NS ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಅವರು ಕೂಡ, ಮತ್ತು ರಾಮಕೃಷ್ಣ ಹೊಳ್ಳಾರವರು ಅಧ್ಯಕ್ಷರು ಶಿಕ್ಷಕ ರಕ್ಷಕ ಸಂಘ, ಇವರು ಕೂಡ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಇಲ್ಲಿ ಕಾರ್ಯಕ್ರಮದ ಮುಖ್ಯ ಅಂಗವಾಗಿ ಇಲ್ಲಿ ಒಂದು 8:45ಕ್ಕೆ ಪೂರ್ವಾಹ್ನ ಒಂದು ಏನು ದೇವಸ್ಥಾನದ ಎದುರುಗಡೆಯಿಂದ ಒಂದು ಮೆರವಣಿಗೆ ನಡೀತಾ ಇದೆ, ಬಹಳ ಸುಂದರವಾದ ಮೆರವಣಿಗೆ ವಲ್ಲೀಶ ಸಭಾಭವನ ತನಕ. ಆನಂತರ ಒಂದು ಅರ್ಧ ಗಂಟೆಯ ಸಭಾ ಕಾರ್ಯಕ್ರಮ ಇದೆ. ಇದರ ಅಧ್ಯಕ್ಷತೆಯನ್ನು ನಮ್ಮ ಶಾಸಕರಾಗಿರ್ತಕ್ಕಂತಹ ಮೇಡಮ್ನವರು ವಹಿಸ್ಕೊಳ್ಳಲಿಕ್ಕಿದ್ದಾರೆ. ಶಾಸಕರು ಇದನ್ನು ವಹಿಸ್ಕೊಳ್ತಾ ಇದ್ದಾರೆ. ಕುಮಾರಿ ಭಾಗೀರಥಿಯವರು ವಹಿಸ್ಕೊಳ್ತಾ ಇದ್ದಾರೆ ಅಧ್ಯಕ್ಷತೆಯನ್ನು. ಹಾಗೆ ಮಾನ್ಯ ಶಾಸಕರು ಭೋಜೇಗೌಡರು, ನಮ್ಮ ಶಿಕ್ಷಕರ ವಿಧಾನ ಪರಿಷತ್ತು ಕ್ಷೇತ್ರದ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಏನು ಅವರು ಶಾಸಕರಾಗಿದ್ದಾರೆ, ಅವರು ಕೂಡ ಬರ್ತಾರೆ. ಹಾಗೆ ಸುಜಾತ ಕಲ್ಲಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ. ಮತ್ತು ಗೋವಿಂದ ಮಡಿವಾಳ್ ಅಂತೇಳಿ ಈ ಹಿಂದೆ ನಮ್ಮ ಮಂಗಳೂರಿನ DDP ಆಗಿದ್ದರು, ಈಗ ಪ್ರಸ್ತುತ ಸಹ ನಿರ್ದೇಶಕರು ಶಿಕ್ಷಣ ಇಲಾಖೆ ಬೆಂಗಳೂರಲ್ಲಿದ್ದಾರೆ, ಅವರು ಬರ್ತಾರೆ. ಜೊತೆಗೆ ಶಶಿಧರ್ ಈಗಿನ ಪ್ರಸ್ತುತ ಉಪನಿರ್ದೇಶಕರು ಮಾನ್ಯ ಶಿಕ್ಷಣ ಇಲಾಖೆಯವರು ಬರ್ತಾರೆ. ಹಾಗೆ ಸುಳ್ಯ ತಾಲೂಕು ಪರಿಷತ್ ಸಾಹಿತ್ಯ ಪರಿಷತ್ತಿನ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಪೇರಾಲ್ರವರು ಬರ್ತಾರೆ. ಹಾಗೆ ಕಾರ್ಯನಿರ್ವಹಣಾಧಿಕಾರಿಯಾಗಿರ್ತಕ್ಕಂಥ ರಾಜಣ್ಣನವರು ಬರ್ತಾರೆ. ಹಾಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶೀತಲ್ UK ಅವರು ಇದ್ದಾರೆ. ಮತ್ತು ನಮ್ಮ ಕೆಂಪಲಿಂಗಪ್ಪ ಸರ್ ನಿವೃತ್ತ ಈ ಹಿಂದಿನ ನಮ್ಮ BO ಆಗಿದ್ದ ಸುಳ್ಯದವರು, ಅವರು ಬರ್ತಾರೆ. ಹಾಗೆ ನಿತ್ಯಾನಂದ ಮುಂಡೋಡಿಯವರು ಮತ್ತು ಗಣೇಶ್ ನಾಯರವರು, ಹಾಗೆ ಮೊಹಮ್ಮದ್ ರಿಯಾಜ್ ಜಿಲ್ಲಾಧ್ಯಕ್ಷರು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ, ಮತ್ತು ಮನಮೋಹನ ಮುಡೂರು ಅವರು ನಮ್ಮ ಈ ಇಲ್ಲಿಯ ಪದವಿ ಕಾಲೇಜಿನ ಪ್ರಾಂಶುಪಾಲರಾಗಿ ನಿವೃತ್ತರಾಗಿದ್ದವರು. ಇವರೆಲ್ಲರೂ ಕೂಡ ಇಲ್ಲಿ ಅತಿಥಿಗಳಾಗಿ ಆಗಮಿಸಿಕೊಂಡು ನಮ್ಮ ಈ ಸಭಾ ಕಾರ್ಯಕ್ರಮ ನಡೆಸಿಕೊಳ್ಳಲಿಕ್ಕಿದ್ದಾರೆ. ಆ ನಂತರ ಈಗ ಸಭಾ ಕಾರ್ಯಕ್ರಮ ನಂತರ ನಮ್ಮ ಕಾರ್ಯಕ್ರಮ ನಿರಂತರವಾಗಿ ಬೆಳಿಗ್ಗೆಯಿಂದ ಸಾಯಂಕಾಲ 5 ಗಂಟೆ ತನಕ ನಡೀಲಿಕ್ಕಿದೆ. ಇದರ ಯಶಸ್ಸಿಗೆ ಎಲ್ಲರನ್ನೂ ಕೂಡ ನಾನು ನಮ್ಮ ಪ್ರತ್ಯೇಕವಾಗಿ ಎಲ್ಲ ನಮ್ಮ ಬಂಧುಗಳನ್ನು ಮತ್ತು ಶಿಕ್ಷಕರನ್ನು ಮತ್ತು ಇಲ್ಲಿ ಎಲ್ಲ ಪತ್ರಿಕಾ ಮಿತ್ರರನ್ನು ಕೂಡ ತಾವೆಲ್ಲರೂ ಸಹಕಾರ ನೀಡಿ ನಮಗೆ ಇದನ್ನು ಯಶಸ್ಸುಗೊಳಿಸಲಿಕ್ಕೆ ತಾವೆಲ್ಲ ನೀಡಬೇಕು ಅಂತೇಳಿ ತಮ್ಮನ್ನು ನಾನು ವಿನಂತಿ ಮಾಡ್ಕೊಳ್ತಿದ್ದೇನೆ. ಧನ್ಯವಾದಗಳು. ರಾಷ್ಟ್ರ ಪ್ರಶಸ್ತಿ ಬಂದ ಮಕ್ಕಳನ್ನು ಸನ್ಮಾನ ಮಾಡಲಿಕ್ಕಿದೆ. ಅದು ಈ ಸಲ ನಮಗೆ ದೆಹಲಿಯಲ್ಲಿ ಹೋಗಿ ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿ ಪಾತ್ರಾಭಿನಯ ಸ್ಪರ್ಧೆಯಲ್ಲಿ ನಮ್ಮ ರಾಜ್ಯ ಶಾಲೆ, ನಮ್ಮ ಸುಳ್ಯ ತಾಲೂಕಿನ ಪದವಿ ಪೂರ್ವ ಕಾಲೇಜು ಸುಳ್ಯ ಇಲ್ಲಿನ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡ್ಕೊಂಡಿದ್ದಾರೆ. ಸೊ ಅವರಿಗೂ ಸನ್ಮಾನ ಇದೆ. ಅದ್ರ ಜೊತೆಗೆ ಚಂದ್ರಶೇಖರ್ ಪೇರಾಲ್ರು ಮತ್ತು ಕೇನಾಜೆ ಹಾಗೂ ಒಂದು ಕಾಂತಾರ ಫಿಲ್ಮಲ್ಲಿ ನಟಿಸಿ ಸುಳ್ಯವನ್ನು ಹೆಸರು ಒಂದು ಗಳಿಸಿದಂಥ ಒಬ್ಬರು ಕಲಾವಿದರಿದ್ದಾರೆ, ಅವರಿಗೊಂದು ಸನ್ಮಾನ ಕಾರ್ಯಕ್ರಮಗಳು ಕೂಡ ನಡಲಿಕ್ಕಿದೆ ಸರ್. ಅದು 4 ಗಂಟೆಗೆ, 4:30 ಗಂಟೆ ನಂತರ ಸಹ ಏನು ವೆಲ್ಡಿಟರಿ ಫಂಕ್ಷನ್ನಲ್ಲಿ ನಾವು ಸಮಾರೋಪದಲ್ಲಿ ಮಧ್ಯದಲ್ಲಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು 12:30ರಿಂದ 1:30 ಗಂಟೆ ತನಕ ಒಂದು ನಾವು ಹಾಗೆ ನಿರಂತರವಾಗಿ ಕಾರ್ಯಕ್ರಮಗಳು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಕಂಟಿನ್ಯೂ ಆಗಿ ನಡಿಬೇಕಂತ ನಾವು ಇದು ಮಾಡ್ತಾಯಿದ್ದೀವಿ.
ಮಧ್ಯದಲ್ಲಿ ಮಕ್ಕಳ ಕಾರ್ಯಕ್ರಮ.